ಏನ
ಸರ್
ಏನ
ಓಡಾಡ್ಬೇಡ್ರಿ ಸರ್. ನಿನ್ನೆ
ಸ್ವಲ್ಪ ಏನು ಸರಿಬೇಕು ನೀವು, ಸ್ವಲ್ಪ ಸ್ವಲ್ಪ ಎಲ್ಲ
ಸೈಡ್ ಸೈಡ್ ಸರ್,
ಏನು ಸರ್ ಹೇಳ್ರಿ.
ನಿನ್ನೆ BY Vijayendra ಅವರು ನಿಮ್ಮ ಸಿಎಂ ಅವರಿಗೆ ಪ್ರಶ್ನೆ ಇಟ್ಟಿದ್ದಾರೆ ಸರ್.
ಏನತ್ರ?
ನೀವು ಮುಸ್ಲಿಂ ಸಿಎಂ ಅಥವಾ ರಾಜ್ಯದ ಸಿಎಂ ಬಹಿರಂಗ ಪಡಿಸಿ ಅಂತ ಬಹಿರಂಗ ಸವಾಲ್ ಹಾಕಿದ್ದಾರೆ.
ಅದೇ ಹತ್ರ ಏನು ಬಹಿರಂಗ ಆಗೋದೈತ್ರಿ? ಅವ್ರ ಮನುಷ್ಯರವರು, ರಾಜ್ಯದ ಮುಖ್ಯಮಂತ್ರಿಗಳು, ಹತ್ರ ಏನು ಬಹಿರಂಗ ಪಡಿಸತ್ತೆ? ಏನು ಅನ್ಸಿಲ್ಲ.
ಅಂದ್ರೆ ಅಲ್ಪಸಂಖ್ಯಾತರನ್ನು ಓಲೈಕೆ ಮಾಡುವ ರಾಜಕಾರಣ ಮಾಡ್ತಾ ಇದ್ದಾರೆ ಸಿಎಂ ಅವರು ಅಂತ.
ಎಲ್ಲಿ ಎಲ್ಲಿ ಏನು ಮಾಡಿದಾರೆ ಹೇಳ್ರಿ? ಯಾವ್ದು ಯಾವ ವಿಷಯದಾಗ?
ಜಾತಿ ಜನಗಣತಿ ಹೆಚ್ಚಿಗೆ ಮಾಡೋ ವಿಚಾರ ಆಗಿರ್ಬೋದು ಅಥವಾ ಅವರಿಗೆ ಮೀಸಲಾತಿ ಕೊಡೋ ವಿಚಾರದಲ್ಲಿರ್ಬೋದು, ಎಲ್ಲದರಲ್ಲೂ ಅವರನ್ನು ಓಲೈಕೆ ಮಾಡ್ತಾ ಇದ್ದೀರಾ. ಹಂಗಾದ್ರೆ ಹಿಂದೂಗಳು ಓಟ್ ಹಾಕಿಲ್ವಾ ನಿಮ್ಗೆ ಅನ್ನೋ ಪ್ರಶ್ನೆ ಕೇಳ್ತಾ ಇದ್ದಾರೆ ವಿಜೇಂದ್ರ.
ಅವ್ರಿಗೂ ಇದೆ, ಅವ್ರ ಪಾಲು ಅವ್ರಿಗಿದೆ, ಹಿಂದೂಗಳ ಪಾಲು ಹಿಂದೂಗಳಿಗಿದೆ, ಮುಸ್ಲಿಂ ಪಾಲು ಮುಸ್ಲಿಂ ಇದೆ, OBC ಅವ್ರಿಗೆ OBC ಇದೆ, SC ST ಪಾಲು SC STಗಿದೆ. ಅದೇನು ಪ್ರಶ್ನೆ ಇಲ್ಲ. ಅದು ಈಗೆಲ್ಲ ಸುಮಾರು 70 ವರ್ಷದಿಂದ ಬಂದಿದೆ. ಈಗೂ BJP ಅವರ ಪಾಠಗಳದು ಅವಶ್ಯಕತೆ ಇಲ್ಲ. ಯಾರ್ಯಾರಿಗೆ ಏನು ಕೊಡಬೇಕು ಕಾಂಗ್ರೆಸ್ಗೆ ಗೊತ್ತಿದೆ, ಕೊಟ್ಟಿದ್ದಾರೆ, ಕೊಡ್ತೀವಿ.
ಸರ್, ಈಗ ಸರ್ ಜಾತಿ ಗಣತಿ ಕೂಡ ನಕಲಿ ಅಂತೇಳಿ ಯಾರು ಆರ್ಷಕರು ಕೂಡ ಆರೋಪವನ್ನು ಮಾಡ್ತಾ ಇದ್ದಾರೆ.
ಹೇಳ್ತಾರೆ, ದಿವಸ ಒಂದು ಹೇಳ್ತಾರೆ, ಏನು ಮಾಡೋರು ಅವ್ರಿಗೆ? ದಿವಸ ಒಂದು ಹೇಳ್ತಾರೆ.
ರೋಹಿತ್ ವೇಮುಲು ಕಾನೂನು ಜಾರಿಗೆ ಆಗುತ್ತಾ ಸರ್? ನಿನ್ನೆ ರಾಹುಲ್ ಗಾಂಧಿ ಅವರು ಲೆಟರ್ ಬರೆದಿದ್ದಾರೆ ಪತ್ರದಲ್ಲಿ.
ನೋಡ್ರಿ, ಇನ್ನೂ ಚರ್ಚೆಯಲ್ಲಿದೆ, ಚರ್ಚೆ ಮಾಡಬೇಕು.
ಯಾಕೆ ಸರ್ ಹಿಂದೇಟ್ ಆಗ್ತಾ ಇದ್ದಾರೆ ಸರ್ ಅದು?
ಈ ಒಂದೇ ಒಂದೇ ಇಡೀ ರಾಜ್ಯದ ದೇಶದ ಎಲ್ಲ ಅಭಿಪ್ರಾಯ ಸಂಗ್ರಹಣೆ ಮಾಡಬೇಕು. ಒಂದೇ ರಾಜ್ಯಕ್ಕೆ ಸೀಮಿತವಾಗಿರೋಂಥ ಪಕ್ಷ ಅಲ್ಲ, ದೇಶದಲ್ಲಿ ನಮ್ಮ ಪಾರ್ಟಿ ಇದೆ, ಎಲ್ಲರೂ ಅಭಿಪ್ರಾಯ ತೆಗೆದುಕೊಳ್ಳೋಕೆ ವಿಳಂಬ ಆಗ್ತದೆ ಅಷ್ಟೇ.
ಸರ್, ಈಗ ಸದ್ಯ
ಯಾವುದ್ರೆ ಯಾವುದ್ರೆ ಎದ್ರ ಸಂಬಂಧ ಟೈಮ್ ತೊಗೊಳೋದು ಅದೇ, ಪಕ್ಷದ ಅಭಿಪ್ರಾಯ ತೊಗೋಬೇಕು, ಕಾನೂನು ಸಲಹೆ ತೊಗೋಬೇಕು, ಲೇಟಾಗಿ ಆಗ್ತದೆ.
ಸರ್ ಒಳ ಮೀಸಲಾತಿ, ಜಾತಿ ಗಣತಿ, ರೋಹಿತ್ ವೇಮುಲು ಮೂರು ಅದಾವ ಸರ್ ನಿಮ್ಮ ಎದುರಿಗೀಗ.
ಮೂರು ನಮ್ಮ ಕಾಲಾವಧಿಯಲ್ಲಿ ಅದಕ್ಕೆ ಒಂದು ಮುಕ್ತಿ ಮಾಡೇ ಮಾಡ್ತೀವಿ, ಮುಕ್ತಿ ಕಾಣ್ತದೆ ಎಲ್ಲರೂ.
ಸರ, ಪ್ರತಿ ಬಾರಿ ರಾಹುಲ್ ಗಾಂಧಿ ವಿದೇಶಕ್ಕೆ ಹೋದಾಗ ದೇಶದ ಬಗ್ಗೆ ಅವಮಾನಕರವಾಗಿ ಮಾತಾಡ್ತಾರೆ.
ಅದನ್ನು ಹಂಗೆ ಬಿಂಬಿಸ್ತಾರೆ ಅಷ್ಟೇ ರೀ. ಹಂಗೂ BJP ಅವ್ರು ಬಿಂಬಿಸ್ತಾರೆ, ಏನೋ ಹೇಳಿರ್ತಾರೆ ಅವರು, ಇವ್ರು ಏನೋ ಹೇಳುವಂಥ ಪ್ರಯತ್ನ ಆಗ್ತೈತೆ. ದೇಶದ ಬಗ್ಗೆ ಯಾರೂ ಗೌರವ ತೋರಿಸೋ ಪ್ರಶ್ನೆ ಬರೋದಿಲ್ಲ. ಗೌರವ ಪಕ್ಷದ ಬಗ್ಗೆ ನಮಗೂ ಭಿನ್ನಾಭಿಪ್ರಾಯ ಬೇರೆ ಇರ್ಬೋದು, ಆದರೆ
ಚುನಾವಣಾ ಆಯೋಗದ ಮೇಲೆ ಅವರು.
ದೇಶದ ವಿಷಯ ಬಂದಾಗ ನಾವು ದೇಶದ ಪರವಾಗಿ ಇರಲೇಬೇಕಂತ ಇರ್ತೀವಿ ಅಷ್ಟೇ.
ಸರ್, ಆಡು ಮುಟ್ಟದ ಸೊಪ್ಪಿಲ್ಲ, ಕಾಂಗ್ರೆಸ್ನವ್ರು ಬೆಲೆ ಏರಿಸಿದಂತ ವಸ್ತುಗಳಿಲ್ಲ ಅನ್ನುವಂಥ
ಸರ್, ಈಗ
ಪದಾರ್ಥಗಳಿಲ್ಲ.
ಮಾತುಗಳನ್ನು
ಹೌದು, ಅವ್ರದ್ದು ಇದೆಲ್ಲ ಪೆಟ್ರೋಲ್ ಇದೆ ಅಲ್ಲ, ಗ್ಯಾಸ್ ಇದೆ, ಪೆಟ್ರೋಲ್ ಇದೆ, 1 2 3 ಸಿಮೆಂಟ್ ಇದೆ, ಸ್ಟೀಲ್ ಇದೆ, ಎಲ್ಲ ಇದೆ.
ಸಿಮೆಂಟು.
ಸರ್, 2000 ರೂಪಾಯಿ ಕೊಟ್ಟು ಗಂಡು ಮಕ್ಕಳ ಜೇಬಿನಿಂದ 10,000 ಕದೀತಾ ಇದ್ದೀರಿ ನೀವು ಅಂತ ಮಾತು.
ಹೇಳ್ತಾರೆ, ಇನ್ನು ಅದಕ್ಕೆಲ್ಲ ಉತ್ತರ ಕೊಡಲಿಕ್ಕೆ ಆಗೋಲ್ಲ. ಅದು ಅವ್ರ ಮಹಿಳೆಯರನ್ನ ಕೇಳಿ ಅವ್ರೇನು ಹೇಳ್ತಾರೆ, ಅದು ನಾವು ಹೇಳೋದಲ್ಲ.
ಈಗ ಬೆಳಗಾವಿ DCC bank ಚುನಾವಣೆ ಪ್ರಚಾರವಾಗಿ ಕೂಡ ತಮ್ಮ ಮಗನ ಹೆಸರು ಕೂಡ ಕೇಳಿ
ಇಲ್ಲ ಇಲ್ಲ, ಅದು ಇನ್ನೂ ಮುಂದಿದೆ, ನೋಡೋಣ, ಇನ್ನು ಚರ್ಚೆಯಲ್ಲಿ.
ಸರ್, ಈಗ ಈ ಜನವಾರ ಕಟ್ಟ ಮಾಡಿದ್ರಲ್ಲ ಪರೀಕ್ಷೆಯಲ್ಲಿ, ಈಗ ಮತ್ತೆ ಮುನ್ನೆಲೆಗೆ ಬಂದಿದೆ ಸರ್ ಹಿಜಾಬ್ ಕಟ್.
ಮುಗಿದೋದೈತಿ ಈಗ, ಅದು ಅದ್ರ ಬಗ್ಗೆ ಆ್ಯಕ್ಷನ್ ತೊಗೊಂಡಾರ, ಮುಗಿದೋದು.
ಅಧ್ಯಾಯ ಅದು, ಅದ್ರ ಬಗ್ಗೆ ಹೇಳೋದು ಅವಶ್ಯಕತೆ ಇಲ್ಲ. ಅದ್ರ ಯಾರು ತಪ್ಪು ಮಾಡಿದಾರೆ ಅವ್ರ ಮೇಲೆ ಕ್ರಮ ಆಗಿದೆ. ಸೊ ಅಷ್ಟಕ್ಕೆ ಸೀಮಿತವಾಗಿರೋಂಥ ವಿಚಾರ ಅಷ್ಟೇ ಅದು.
ಮುಸ್ಲಿಂ ವಿದ್ಯಾರ್ಥಿನಿಯರು ಕೇಳೋದೇನಂತಂದ್ರೆ, ನಾವು ಬೋರ್ಕಾ ಹಾಕಿದಾಗ ತೆಗ್ಸಿದ್ರಿ, ಅವ್ರನ್ನ ಸಸ್ಪೆಂಡ್ ಮಾಡಿದ್ರಿ, ಈಗ ಇವ್ರನ್ನ ಜನವಾರ ಕಟ್ ಮಾಡಿದವ್ರನ್ನ ಸಸ್ಪೆಂಡ್ ಮಾಡಿ ಇದು ಮಾಡ್ತಾ ಇದ್ದಿರಲ್ಲ ಅಂತ ಅವ್ರನ್ನ ಸನ್ಮಾನಿಸಿದ್ರು ಅವಾಗ. ಈಗ ನಮಗೂ ಆದ ನೋವು ಅವ್ರಿಗೆ ಆಗಿದೆ.
ನೋಡೋಣ, ಅದಕ್ಕೆ ಸರ್ಕಾರ ಇದೆ, ಸರ್ಕಾರ ಅದ್ರ ಬಗ್ಗೆ ಚಿಂತನೆ ಮಾಡ್ತಿದೆ, ಸರಿಯಾದ ಕ್ರಮದಲ್ಲಿ ಚಿಂತನೆ ಮಾಡ್ತೀವಿ, ನೋಡೋಣ.
ಸ್ವಲ್ಪ ಹಿಜಾಬ್ ವಿಚಾರದ ಸರ್ಕಾರದ ನಿಲುವೇನಿದೆ
ಸರ್ಕಾರ ಅದು ನಾ ಅಲ್ಲ ಒಬ್ಬನೇ ಹೇಳಬೇಕಾದ್ರೆ ಇಡೀ ಸರ್ಕಾರ ಹೇಳಬೇಕು, ಮುಖ್ಯಮಂತ್ರಿಗಳು ಹೇಳ್ಬೇಕಾದ್ರೆ.
ಸರ್? ರಾಜ್ಯಾಧ್ಯಕ್ಷ ಸ್ಥಾನದಲ್ಲಿ
ಇಲ್ಲ, ಅದು ಈಗಿಲ್ಲ ಪ್ರಶ್ನೆ ಇಲ್ಲ, ಈಗ ಆಮೇಲೆ ನೋಡೋಣ.
ಅಲ್ಲ ಸರ್, ಅದು ಚರ್ಚೆಗೆ ಬರ್ತಾ ಇದೆ, ನಿಮ್ಮ ಹೆಸರು ಕೇಳಿ ಬರ್ತಾ ಇದೆ.
ಇಲ್ಲ ಇಲ್ಲ, ಈಗ ಯಾವ್ದು ಚರ್ಚೆ ಯಾವುದೂ ಇಲ್ಲ, ಯಾವುದೂ ಇಲ್ಲ, ಯಾವುದೂ ಇಲ್ಲ, ಇಲ್ಲ, ಈಗ ಸದ್ಯ ಯಾವುದೂ ವಿಚಾರ ಇಲ್ಲ ಇಲ್ಲ, ಮುಂದೆ ನೋಡೋಣ.
ರೇಸ್ನಲ್ಲಿ ಇಲ್ವಾ ಸರ್? ನೋಡ್ರಿ.
ನಡ್ರಿ ಅಧ್ಯಕ್ಷ.